ಡಾಕ್ಯುಮೆಂಟು ಓಪನ್ ಮಾಡಿ ನೋಡಿ, ಅಲ್ಲಿ ಒರಿಜಿನಲ್ ಇದೆಯಾ ಅಥವಾ ಡೂಪ್ಲಿಕೇಟ್ ಇದೆಯಾ ಅಂತ. ಮಧ್ಯವರ್ತಿಗಳಾಗ್ಲಿ ಅಥವಾ ಡೈರೆಕ್ಟ್ ಆಗಿ ಆಫೀಸರ್ಗಳಿಗಾಗ್ಲಿ, ನೀವು ಖಾತಾ ಟ್ರಾನ್ಸ್ಫರ್ ಆಗಲಿ, ಕರೆಂಟ್ ಟ್ರಾನ್ಸ್ಫರ್ ಆಗಲಿ, ವಾಟರ್ ಟ್ರಾನ್ಸ್ಫರ್ ಆಗಲಿ, DC conversion ಆಗಲಿ, ಲೇಔಟ್ ಪ್ಲಾನ್ ಸ್ಯಾಂಕ್ಷನ್ ಆಗಲಿ ಅಥವಾ ಇಂಡಿವಿಜುವಲ್ ಬಿಲ್ಡಿಂಗ್ ಪ್ಲಾನ್ ಸ್ಯಾಂಕ್ಷನ್ ಆಗಲಿ, ಯಾವುದಕ್ಕೆ ಆಗಲಿ ಒರಿಜಿನಲ್ ಡಾಕ್ಯುಮೆಂಟ್ ಕೊಡುವ ನೆಸೆಸಿಟಿನೇ ಇರಲ್ಲ. ಒರಿಜಿನಲ್ ಡಾಕ್ಯುಮೆಂಟ್ ನ ತೋರಿಸಬಹುದು ಸಪೋಸ್ ಅವ್ರಿಗೆ ಡೌಟ್ ಬಂದು ಕೇಳಿದಾಗ. ಅದು ಬಿಟ್ಬಿಟ್ಟು ಯಾರಿಗೆ ಆಗ್ಲಿ ಒರಿಜಿನಲ್ ಡಾಕ್ಯುಮೆಂಟ್ ತೋರಿಸುವ ಅವಶ್ಯಕತೆಗಳೇ ಇರಲ್ಲ. ಹೀಗಿರುವಾಗ ನಾನು ಒರಿಜಿನಲ್ ಡಾಕ್ಯುಮೆಂಟ್ ತಗೊಂಡ್ಬಿಟ್ಟಿದೀನಿ ಅಂತ ಒಬ್ರು ನನ್ನ ಕ್ಲೈಂಟೇ ಬ್ಲೇಮ್ ಮಾಡ್ಬಿಟ್ರು. ನನಗೆ ತುಂಬಾ ಬೇಜಾರಾಗೋಯ್ತು. ಆದ್ರೆ ನಮ್ಮ ತಂದೆಯವರು ಹೇಳ್ಕೊಟ್ಟಿರುವ ಡಾಕ್ಯುಮೆಂಟ್ ಪ್ರೊಸೀಜರು ನಾನು ಫಾಲೋ ಮಾಡಿದ್ರಿಂದ ಆ ಅಲಿಗೇಷನ್ ಇಂದ ನಾನು ಆಚೆ ಬಂದೆ. ಹೇಗೆ ಆಚೆ ಬಂದೆ, ಏನೇನಾಯ್ತು ಅನ್ನೋದನ್ನೆಲ್ಲ ಈ ವಿಡಿಯೋಲಿ ನನ್ಗೆ ಗೊತ್ತಿರಂಗೆ ಹಂಚ್ಕೊಂತಾ ಇದ್ದೀನಿ. ಸೊ
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ಯಾಕಪ್ಪ ಅಂದಾಗ ತುಂಬಾ ಜನಕ್ಕೆ ನಮ್ಗೆ ಗೊತ್ತಿರುವ ನಾಲೆಜ್ಗಳನ್ನ ಹಾಗೆ ಅವೇರ್ನೆಸ್ಗಳನ್ನ ತಿಳಿಸ್ತಾ ಇರ್ತೀನಿ. ಅದು ಯೂಟ್ಯೂಬ್ ಬಂದ್ಮೇಲೆ. ಇದ್ರ ಹಿಂದೆ ಏನಪ್ಪಾ ಅಂದಾಗ ಇದೇ ನನ್ನ ವರ್ಕ್ ಪ್ರೊಸೀಜರ್ ಇದ್ದಿದ್ದು. ಸೊ ಯಾರು ಕ್ಲೈಂಟ್ ಬರ್ತಾರೋ ಅವ್ರಿಗೆ ಡಿಮ್ಯಾಂಡ್ ಮಾಡುವ ಕೆಲಸನ ಮಾಡ್ಕೊಡ್ತಾ ಇದ್ದೆ. ಸೊ ಈ ತರ ಮಾಡ್ಕೊಡುವಾಗ ಇದೇ ತರದ ಒಂದು 2019 ಅಲ್ಲಿ ಖಾತಾ ಟ್ರಾನ್ಸ್ಫರ್ ಕೊಟ್ಟಿದ್ರು ನನಗೆ. ಸೊ ಖಾತಾ ಟ್ರಾನ್ಸ್ಫರ್ ಮಾಡಿ ಕೊಟ್ಟೆ. ಸೊ ಮಾಡ್ಕೊಡುವಾಗ ನಮ್ಮ ತಂದೆ ಒಂದು ಪ್ರೊಸೀಜರ್ನ ನನ್ಗೆ ಹೇಳ್ಕೊಟ್ಟಿದ್ರು. ಏನಪ್ಪಾ ಅದು ಅಂದಾಗ, ಯಾರೇ ಒಂದು ಕ್ಲೈಂಟು ನಮಗೆ ಡಾಕ್ಯುಮೆಂಟ್ ಕೊಟ್ಟಾಗ ಅಥವಾ ನಾವು ಆಫೀಸ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡುವಾಗ ಅದ್ರದ್ದೊಂದು ಸೆಟ್ಟು ಜೆರಾಕ್ಸ್ ಮಾಡಿ ಇಟ್ಕೊಂಡಿರು, ಇವತ್ತಲ್ಲ ನಾಳೆ ಅದು ಯೂಸ್ ಆಗುತ್ತೆ. ಏನಕ್ಕಪ್ಪ ಅಂದಾಗ, ಸಪೋಸ್ ಆಫೀಸರೇ ಆ ಡಾಕ್ಯುಮೆಂಟ್ ನ ಮಿಸ್ ಮಾಡ್ಬಿಟ್ರು ಅಂದಾಗ ಕ್ಲೈಂಟ್ ಹತ್ರ ಹೋಗಿ ಕೇಳುವ ನೆಸೆಸಿಟಿ ಇರಲ್ಲ. ತಿರ್ಗಾ ಒಂದ್ ಸೆಟ್ ನ ಜೆರಾಕ್ಸ್ ಮಾಡ್ಬಿಟ್ಟು ಆಫೀಸ್ಗೆ ಸಬ್ಮಿಟ್ ಮಾಡ್ಬೋದು. ಸಪೋಸ್ ಕೆಲಸ ಹೋಗಿ ಆರ್ಡರ್ ಕಾಪಿಗಳೆಲ್ಲ ಬಂತು ಅಂದಾಗ ಏನು ನಾವು ಜೆರಾಕ್ಸ್ ಮಾಡಿ ಇಕ್ಕಿದ್ವಲ್ಲ, ಅದಕ್ಕೊಂದು ಅಂದ್ರೆ ಆಥರೈಸೇಷನ್ ಟ್ರೂ ಕಾಪಿ ಮಾಡ್ಬಿಟ್ವಿ ಅಂದಾಗ ನಾಳೆ ದಿನ ಅದು ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಸೊ ಏನ್ ಪರ್ಪಸ್ಗೆ ಅಂದಾಗ, ಸೊ ಪ್ರಾಪರ್ಟಿ ಮಾರುವಾಗ ಲೋನ್ಗೆ ಏನಕ್ಕೆ ಆದ್ರೂ, ಯಾಕಂದ್ರೆ ಒಂದು ಫುಲ್ ಸೆಟ್ ಜೆರಾಕ್ಸ್ ಮಾಡಿ ಇಡ್ತೀವಲ್ಲ, ಅದು ಅವ್ರ ಯೂಸ್ ಆಗೇ ಆಗುತ್ತೆ ಅಂತ ನಾವು ಆ ತರ ಸೆಟ್ ನ ರೆಡಿ ಮಾಡಿ ಕೊಡ್ತಾ ಇದ್ವಿ. ಇದೇ ತರನೇ ಆ ಕ್ಲೈಂಟ್ಗೂ ಮಾಡ್ಕೊಟ್ಟಿದ್ದೀನಿ. ಸಡನ್ ಆಗಿ ಫೋನ್ ಹಾಕ್ಬಿಟ್ಟು, ನನ್ನ ಪ್ರಾಪರ್ಟಿ ಒರಿಜಿನಲ್ ಡಾಕ್ಯುಮೆಂಟ್ ನೀನ್ ತಗೊಂಡೋಗ್ಬಿಟ್ಟಿದ್ಯಾ, ಆ ಡಾಕ್ಯುಮೆಂಟ್ ಅಲ್ಲಿ ಡೂಪ್ಲಿಕೇಟ್ ಅಂತ ಮೆನ್ಷನ್ ಮಾಡಿಸಿದ್ಯಲ್ಲ, ನನ್ನ ಒರಿಜಿನಲ್ ಡಾಕ್ಯುಮೆಂಟ್ ಅಲ್ಲಿ ಈಗಲೇ ತಗೊಂಬಂದು ನನ್ನ ಆಫೀಸಲ್ಲಿ ಕೊಡ್ಲೇಬೇಕು, ಇಲ್ಲ ಅಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಒರಿಜಿನಲ್ ಡಾಕ್ಯುಮೆಂಟ್ ನ ತಗೊಂಡೋಗ್ಬಿಟ್ಟು ಮನೇಲಿ ಇಟ್ಕೊಂಡ್ಬಿಟ್ಟಿದ್ಯಾ ಅಂತ ಬ್ಲೇಮ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ನನಗೆ ತಲೆನೇ ಕೆಟ್ಟೋಯ್ತು. ಅಲ್ಲ ಸರ್, ನನಗೇನಕ್ಕೆ ಒರಿಜಿನಲ್ ಕೊಟ್ಟಿದ್ರಿ, ಅದು 5-6 ವರ್ಷ ಆಗ್ಬಿಟ್ಟಿದೆ. ಅಯ್ಯೋ, ನನ್ಗೆ ವರ್ಕ್ ಕೊಟ್ಟಿದ್ರಿ ಓಕೆ, ನಾನು ಮಾಡ್ಕೊಟ್ಬಿಟ್ಟಿದೀನಿ, ಆದ್ರೆ ಒರಿಜಿನಲ್ ನಾನು ತಗೊಳ್ಳೋದೇ ಇಲ್ವಲ್ಲ, ನನ್ಗದ್ ನೆಸೆಸಿಟಿನೇ ಇಲ್ವಲ್ಲ ಅಂತ ನಾನು ಹೇಳ್ದೆ. ಕೇಳ್ತಾನೆ ಇಲ್ಲ ಸ್ವಾಮಿ.
ಬರ್ಲೇಬೇಕು, ಇಲ್ಲ ಅಂದ್ರೆ ನಾನು ಬಿಡೋದೇ ಇಲ್ಲ, ಹಾಗೆ ಹೀಗೆ ಅಂದ್ಬಿಟ್ಟು ಸೊ ಫೋನಲ್ಲಿ ಕಿಚ್ಚಾಡ್ದವನೇ, ಬರ್ಲೇಬೇಕು ಬರ್ಲೇಬೇಕು ಅಂತ. ಸರ್ ನನಗೂ ಬೇರೆ ಕೆಲ್ಸದಲ್ಲಿ ಇದ್ದೀನಿ, ಸೊ 7:30 ಈವ್ನಿಂಗು ನಿಮ್ಮ ಆಫೀಸಲ್ಲಿ ಇರ್ತೀನಿ, ನೀವು ಅದೇನು ಹೇಳ್ತೀರೋ ಹೇಳಿ, ಯಾಕಂದ್ರೆ ನನ್ನ ಹತ್ರ ಒರಿಜಿನಲ್ ಇಲ್ಲ, ನನ್ಗೆ ಅದು ಬೇಕಾಗೂ ಇಲ್ಲ, ನಾನು ಬರ್ತೀನಿ, ಅದೇನು ಹೇಳ್ತೀರೋ ಹೇಳಿ, ಆಮೇಲೆ ಮುಂದಿನ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಸರಿ ಅಂದ್ಬಿಟ್ಟು ಈವ್ನಿಂಗ್ 7:30ಗೆ ನಾನು ನಮ್ಮ ಡ್ಯಾಡಿ ಇಬ್ರು ಹೋದ್ವಿ. ಯಾಕಂದ್ರೆ ಯಾಕೆ ಅಂದ್ಬಿಟ್ಟು ಇಬ್ರು ಹೋದ್ವಿ. ಇಬ್ರು ಹೋದಾಗ ಆಯಪ್ಪ ಒಂದು 7-8 ಜನನ ಕರ್ಸ್ಬಿಟ್ಟವನೆ. ಅವನ್ಗೇನಪ್ಪ ಅಂದಾಗ ನಾವು ಒರಿಜಿನಲ್ ಡಾಕ್ಯುಮೆಂಟ್ ನಾವು ತಗೊಂಡು ಹೋಗ್ಬಿಟ್ಟಿದೀವಿ ಅಂತ ಅವ್ರೊಂದು ಕಾನ್ಫಿಡೆನ್ಸು. ನಮ್ ಕಾನ್ಫಿಡೆನ್ಸ್ ಏನು ಅಂದಾಗ ನಮ್ಗೆ ಒರಿಜಿನಲ್ ಬೇಕಾಗಿಲ್ಲ, ಏನಕ್ಕೆ ನಮ್ಗೆ ಒರಿಜಿನಲ್ ಅಂತ. ಸರಿ ಅಂತ ಆ ಫೈಲ್ ವರ್ಕ್ ಮಾಡಿದ್ನೆ ಅಂತ ಹೇಳಿದ್ನಲ್ಲ, ಆ ಫೈಲ್ನ ತಗೊಂಬಂದು ತೋರ್ಸಿದ್ರು, ನೋಡಿಲೆ ನಿಮ್ದು ಫೈಲು ಅಂತ. 5-6 ವರ್ಷ ಹಿಂದೆ ಮಾಡಿದ್ದು ಇವತ್ತಿಗೂ ಹಾಗೆ ಇಟ್ಟಿದ್ರು, ಖುಷಿ ಆಯ್ತು. ನೋಡಿದ್ವಿ, ನೋಡಿ ಓಪನ್ ಮಾಡಿ ತೋರ್ಸಿದ್ರು, ನೋಡಿ ಡೂಪ್ಲಿಕೇಟ್ ಅಂತ ಇದೆ. ಸೊ ಇದನ್ನ ನಾವು ನೋಡೇ ಇರ್ಲಿಲ್ಲ. ಆಕ್ಚುಲಿ ಡಾಕ್ಯುಮೆಂಟ್ ಕೊಟ್ರು ಖಾತೆಗೆ, ನಾವು ಖಾತಾ ಮಾಡಿ ಕೊಟ್ವಿ. ಏನಪ್ಪಾ ಅಂದಾಗ ಶೆಡ್ಯೂಲ್ 3 ಶೆಡ್ಯೂಲ್ ಹಾಕಿದ್ರು, 3 ಸಪರೇಟ್ ಖಾತಾ ಮಾಡಿ ಕೊಟ್ಟಿದೀವಿ. ಆದ್ರೆ ನಾವೇ ನೋಡಿರ್ಲಿಲ್ಲ ಆ ಡಾಕ್ಯುಮೆಂಟ್ ಅಲ್ಲಿ ಡೂಪ್ಲಿಕೇಟ್ ಅಂತ ಮೆನ್ಷನ್ ಆಗಿದೆ. ನೋಡು, ಡೂಪ್ಲಿಕೇಟ್ ಅಂತ ಮೆನ್ಷನ್ ಆಗಿದೆ, ಇದ್ರದ್ದು ಒರಿಜಿನಲ್ ಎಲ್ಲಿ? ಸರಿ ಸರ್, ಡೂಪ್ಲಿಕೇಟ್ ಅಂತ ಇದೆ, ಇದ್ರ ಜೊತೆಗೆ ನಾವು ಫೈಲ್ ಮಾಡ್ಕೊಟ್ಟಿದೀವಲ್ಲ, ಅದು ಬಿಟ್ಟು ನಿಮ್ಮ ಹತ್ರ ಯಾವ್ದಾದ್ರು ಜೆರಾಕ್ಸ್ ಇದೆಯಾ ಅಂತ ನಾವು ಕೇಳಿದಾಗ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸರ್ಟಿಫೈ ಕಾಪಿ ತೆಗೆದಿದ್ದೀನಿ ಅಂತ ಆ ಕಾಪಿ ತೋರಿಸಿದ್ರು. ಆ ಕಾಪಿಲಿ ಒರಿಜಿನಲ್ ಅನ್ನೋದು ರಿಫ್ಲೆಕ್ಟ್ ಆಗಿತ್ತು. ಸೊ ನಾವು ಪ್ರಿಪೇರ್ ಮಾಡಿಕೊಟ್ಟಿರೋ ಡಾಕ್ಯುಮೆಂಟ್ ಅಲ್ಲಿ ಡೂಪ್ಲಿಕೇಟ್ ಅಂತ ಮೆನ್ಷನ್ ಆಗಿತ್ತು, ಸೊ ಸರ್ಟಿಫೈ ಕಾಪಿಲಿ ಒರಿಜಿನಲ್ ಅಂತ. ಅದೇ ತರ ಒರಿಜಿನಲ್ ಅನ್ನುವ ಒಂದು ಜೆರಾಕ್ಸ್ ಅವ್ರ ಹತ್ರನೂ ಇತ್ತು, ಅದನ್ನು ತೋರಿಸಿದ್ರು. ಆಮೇಲೆ ನಾನು ಒಂದ್ ಮಾತು ಹೇಳಿದೆ, ಸೊ ಡಾಕ್ಯುಮೆಂಟ್ ಬಗ್ಗೆ ನಾಲೆಜ್ ಇರೋರು ಯಾರಾದ್ರು ಇದ್ದೀರಾ, ದಯವಿಟ್ಟು ಮುಂದೆ ಬನ್ನಿ ಅಂತ ಹೈಲೈಟ್ ಮಾಡಿದೆ. ಸೊ ಅದ್ರಲ್ಲಿ ಇಬ್ರು ಬಂದ್ರು. ಬಂದಾಗ ಅವ್ರಿಗೆ ಹೇಳ್ದೆ, ಸರ್ ಸರ್ಟಿಫೈ ಕಾಪಿಲಿ ಒರಿಜಿನಲ್ ಅಂತಿದೆ, ಕರೆಕ್ಟ್ರಾ? ಅದೇ ತರಾನೇ ನಮಗ್ ನೀವು ವರ್ಕ್ ಕೊಟ್ಟಿದ್ರಲ್ಲ ಆ ಜೆರಾಕ್ಸ್ ಕಾಪಿ, ಅದರಲ್ಲಿ ಡೂಪ್ಲಿಕೇಟ್ ಅಂತಿದೆ, ಇದ್ರ ಅರ್ಥ ನಿಮಗ್ ಗೊತ್ತಾ ಅಂತ ಕೇಳಿದೆ. ಹಾ, ಒರಿಜಿನಲ್ ಪೇಪರ್ ಇದ್ರೆ ಒರಿಜಿನಲ್, ಡೂಪ್ಲಿಕೇಟ್ ಅಂದ್ರೆ ಡೂಪ್ಲಿಕೇಟ್ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು. ಸರಿ ಸರ್, ಸೊ ಶೆಡ್ಯೂಲ್ ಅಲ್ಲಿ 24, 25, 26 3 ಪ್ರಾಪರ್ಟಿ ಮೆನ್ಷನ್ ಮಾಡವ್ರೆ ಅಲ್ವರಾ? ಸೊ ಅವರು ರಿಜಿಸ್ಟರ್ ಮಾಡ್ಕೊಳ್ಳುವಾಗ 3 ಶೆಡ್ಯೂಲ್ನು ಒಟ್ಟಿಗೆ ಮಾಡ್ಕೊಂಡಿರೋದ್ರಿಂದ ಯಾರು ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಟ್ರಲ್ಲ ಅವ್ರು ಏನಪ್ಪಾ ಮಾಡಿದಾರೆ ಅಂದಾಗ, ಒಂದು ಕಾಪಿ ಒರಿಜಿನಲ್ ಹಾಗೆ ಇದೆ, ಅದ್ರ ಜೊತೆಗೆ ಅದೇ ತರದ ಒರಿಜಿನಲ್ ಡಾಕ್ಯುಮೆಂಟ್ಗಳು ಎರಡನ್ನ ಹೈಲೈಟ್ ಮಾಡಿದ್ದಾರೆ. ಆ ಹೈಲೈಟ್ ಮಾಡ್ಬಿಟ್ಟು ರಿಜಿಸ್ಟರ್ ಮಾಡುವಾಗ ಅದನ್ನು ಪ್ರಿಂಟ್ಔಟ್ ತೆಗ್ದಿರೋದ್ರಿಂದಾನೇ ಈ ಒರಿಜಿನಲ್ಗೆ ಡೂಪ್ಲಿಕೇಟ್ ಕಾಪಿಗಳು ಎರಡು ಓಪನ್ ಆಗವೆ, ಈ ಎರಡು ಡೂಪ್ಲಿಕೇಟ್ ಕಾಪಿಗಳು ಒರಿಜಿನಲ್ ಆಗೇ ಇರುತ್ತೆ. ಹೇಗೆ ಒರಿಜಿನಲ್ ಡಾಕ್ಯುಮೆಂಟ್ ಇದೆಯೋ ಅದೇ ತರನೇ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಅಂತ ಒರಿಜಿನಲ್ ತರಾನೇ ಇರುತ್ತೆ. ಅದಕ್ಕಂತಾನೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಫಸ್ಟ್ ಪ್ರಿಪೇರ್ ಆಗೋ ಡಾಕ್ಯುಮೆಂಟ್ಗೆ ಒರಿಜಿನಲ್, ಇನ್ನೆರಡು ಕಾಪಿಗಳಿಗೆ ಡೂಪ್ಲಿಕೇಟ್ ಅಂತ ಸೀಲ್ ಹಾಕಿರ್ತಾರೆ. ಇದು ಮೋಸ್ಟಬಲಿ ಬೈಫರ್ಕೇಶನ್, ಪಾರ್ಟಿಷನ್ ಡೀಡ್ಗಳು ಮಾಡ್ಕೊಂತಾರಲ್ಲ ಆ ತರ ಡಾಕ್ಯುಮೆಂಟ್ಗೆ ಈ ತರ ಮಾಡೋದು. ಸೇಲ್ ಡೀಡ್ಗೆ ಹೋಗಿ ಈ ತರ ಮಾಡಿದಾರಲ್ಲ, ಇದು ತಪ್ಪಲ್ವಾ ಅಂತ ಅವ್ರಿಗೆ ಹೈಲೈಟ್ ಮಾಡಿದೆ. ಸೊ ಅದಷ್ಟೇ ಅಲ್ಲ, ಏನು ರಿಜಿಸ್ಟರ್ ಆಗಿದೆಯಲ್ಲ ಡಾಕ್ಯುಮೆಂಟ್, ಈ ಒರಿಜಿನಲ್ ಸರ್ಟಿಫೈ ಕಾಪಿ ತೆಗ್ದಿದ್ದೀನಿ ಅಂದ್ರಲ್ಲ, ಆ ಕಾಪಿಲಿ ಫಸ್ಟ್ ಶೀಟ್ ಬ್ಯಾಕ್ ಸೈಡ್ ಅಲ್ಲಿ ನೀವು ನೋಡಿ ಒರಿಜಿನಲ್ ಡಾಕ್ಯುಮೆಂಟ್ಗೆ ಏನು ಮುದ್ರಣ ಶುಲ್ಕ ಕಟ್ಟಿದ್ದಾರೆ, ಅದ್ರ ಜೊತೆಗೆ ಎಷ್ಟು ಡಾಕ್ಯುಮೆಂಟ್ಗಳು ಓಪನ್ ಆಗವೆ ಡೂಪ್ಲಿಕೇಟ್ ಅನ್ನೋದನ್ನ ಬರ್ದಿರ್ತಾರೆ ಇಂಗ್ಲಿಷ್ ಅಲ್ಲಿ, ನೀಟಾಗಿ ನೋಡಿ ಅಂತ ಅದನ್ನು ತೋರಿಸ್ದೆ. ಅದನ್ನು ಓದ್ಬಿಟ್ಟು ಹೌದಾ ಈ ತರನೂ ಆಗುತ್ತಾ ಅಂತ ನನ್ನೇ ಕೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು. ಸೊ ಅದಷ್ಟೇ ಅಲ್ಲ ಸರ್, ಈಗ ನೀವು ಸರ್ಟಿಫೈ ಕಾಪಿ ತೆಗ್ದಿದ್ದೀರಲ್ಲ ಒರಿಜಿನಲ್ ಅಂತ, ಅದರಲ್ಲಿ ಫೋಟೋ ಕಾಪಿ ತಗೊಂಡಿರ್ತಾರೆ ತಾನೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಫೋಟೋ ಹಿಡಿದಿರ್ತಾರೆ, ತಂದು ಕೊಟ್ಟಿರ್ತಾರೆ. ಆದ್ರೆ ಬಾಕ್ಸ್ ಒಳಗಡೆ ಸೈನ್ ಮಾಡ್ತಾರಲ್ಲ ಸರ್, ಆ ಸೈನ್ ವೆರಿಫಿಕೇಶನ್ ಆಗಿರುತ್ತೆ. ಒರಿಜಿನಲ್ ಸೈನ್ ಹಾಕಿರೋದಕ್ಕೂ ನಮಗ್ ಕೊಟ್ಟಿದ್ರಲ್ಲ ಡೂಪ್ಲಿಕೇಟು ಅಂತ ನಾವ್ ಹೇಳಿ ಮಾಡ್ಕೊಂಡ್ ಬಂದಿದೀವಿ ಅಂತ ನೀವ್ ಹೇಳ್ತಾ ಇದೀರಲ್ಲ, ಆ ಡೂಪ್ಲಿಕೇಟ್ ಅಲ್ಲೂ ಸೈನ್ ನೋಡಿ ವ್ಯತ್ಯಾಸ ಇರುತ್ತೆ ಅಂತ ತೋರಿಸ್ದೆ. ಸೊ ಅದನ್ನ ಎಲ್ಲ ವೆರಿಫೈ ಮಾಡಿದ್ರು. ಎಲ್ಲ ಶೀಟ್ಗಳು ಸುಮಾರು 10 ಶೀಟ್ ಇತ್ತು, ಫ್ರಂಟು ಬ್ಯಾಕು ಎಲ್ಲ ನೋಡಿದ್ರು. ಹೌದಲ್ಲ, ಚೇಂಜಸ್ ಇದೆಯಲ್ಲ, ಹಾಗಿದ್ರೆ ಡೂಪ್ಲಿಕೇಟ್ ಎಲ್ಲಿದೆ? ಸೊ ಒರಿಜಿನಲ್ ಅಂತೂ ಕಳ್ದೋಗ್ಬಿಟ್ಟಿದೆ, ಡೂಪ್ಲಿಕೇಟ್ ಎಲ್ಲಿದೆ ಅಂತ ನಮ್ನೆ ಕೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು. ಸರಿ, ನಾವು ಒರಿಜಿನಲ್ ಆದ್ರೂ ಕಳ್ದಾಕ್ಬಿಟ್ಟಿದೀವಿ, ನೀವು ಡೂಪ್ಲಿಕೇಟ್ ಆದ್ರೂ ನಮ್ಗೆ ಕೊಡ್ಬೇಕಲ್ವಾ ಅಂತ. ಅಲ್ಲ ಸರ್, ನೀವು ನಮಗ್ ಕೊಟ್ಟಿರೋದೇ ಡೂಪ್ಲಿಕೇಟ್ ಕಾಪಿದು ಜೆರಾಕ್ಸ್. ಸಪೋಸ್ ನೀವೇನಾದ್ರು ಒರಿಜಿನಲ್ ಕಾಪಿ ನಮ್ಗೆ ಕೊಟ್ಬಿಟ್ಟು ನಾವು ಕಳ್ದಾಕ್ಬಿಟ್ಟಿದ್ದೀರ, ಏನ್ ಹೇಳ್ತಾ ಇದ್ರು ಅಂತ ನಾನ್ ಕೇಳ್ದೆ. ಸೊ ನೋಡಿ, ಒರಿಜಿನಲ್ದು ಒಂದು ಕಾಪಿ, ಅದೇ ತರದ ಡೂಪ್ಲಿಕೇಟ್ದು ಎರಡು ಕಾಪಿ, ಟೋಟಲಿ ಮೂರು, ಏನ್ ಹೇಳಿ, ಮೂರು ಒರಿಜಿನಲ್ ಡಾಕ್ಯುಮೆಂಟು ನಿಮ್ಮ ಹತ್ರನೇ ಇರ್ಬೇಕು. ನೀವೆಲ್ಲೋ ಕಳ್ದಾಕೊಂಡ್ಬಿಟ್ಟಿದ್ದೀರಾ, ಪೇಪರ್ ವರ್ಕು ಕೊಟ್ಟಿದ್ದೀರಾ, ಪ್ರಾಂಪ್ಟ್ ಆಗಿ ಕೆಲಸ ಮಾಡಿಕೊಟ್ಟು ಫೈಲ್ ಮಾಡಿಕೊಟ್ಟವ್ರಿಗೆ ಈ ತರ ಅಲಿಗೇಷನ್ ಮಾಡ್ತೀರಲ್ಲ, ಇದು ನ್ಯಾಯನ ಹೇಳಿ ಅಂತ ಕೇಳಿದ್ರು. ಸೊ ಈ ತರ ಎಕ್ಸ್ಪ್ಲೈನ್ ಮಾಡಿದಾಗ ಸಡನ್ ಆಗಿ ಅದ್ರಲ್ಲಿ ಒಂದಿಬ್ರು ಏನಪ್ಪಾ ಮಾಡಿದ್ರು ಅಂದಾಗ, ಅವ್ರ ಲಾಕರ್ ಅಲ್ಲಿ ಹೋಗ್ಬಿಟ್ಟು ಸಡನ್ ಆಗಿ ಫೈಲ್ಗಳನ್ನ ತಗೊಂಬಂದು ಟೇಬಲ್ ಅಲ್ಲಿ ಇಟ್ಬಿಟ್ಟು ಚೆಕ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ಅಲ್ಲ, ನನ್ನ ಹತ್ರನೂ ರಿಜಿಸ್ಟರ್ ಮಾಡ್ಕೊಂಡಿದೀನಿ ಪತ್ರಗಳು, ಅದರಲ್ಲಿ ಈ ತರ ಒರಿಜಿನಲ್ ಹೊಡೆದವರ ಇಲ್ವಾ ನೋಡೋಣ ಅಂತ ಚೆಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಸುಮಾರು 4-5 ಪ್ರಾಪರ್ಟಿಗಳದೆಲ್ಲ ನೋಡಿದ್ರು, ಆ ಒರಿಜಿನಲ್ ಅನ್ನೋ ಸೀಲೆ ಹಾಕಿರ್ಲಿಲ್ಲ.
ಅವ್ರು ಕೇಳಿದ್ರು, ಅಲ್ಲ ರೀ, ನನ್ನ ಪ್ರಾಪರ್ಟಿಗೆ ನನ್ನ ಡಾಕ್ಯುಮೆಂಟ್ಗೆ ಒರಿಜಿನಲ್ ಅಂತ ಸೀಲೆ ಹಾಕಿಲ್ವಲ್ಲ, ಇವ್ರ ಪ್ರಾಪರ್ಟಿಗೆ ಮಾತ್ರ ಯಾಕೆ ಹಾಕಿದ್ದಾರೆ ಅಂತ ತಿರ್ಗಾ ಕ್ವಶನ್ ಅದೇ ಮಾಡಿದ್ರು. ಸರ್, ಇದನ್ನ ನಾನು ಹೇಳ್ತಾ ಇರೋದು ನಿಮ್ಗೆ ಏನಪ್ಪಾ ಅಂದಾಗ, ಮೂರು ಶೆಡ್ಯೂಲ್ ಪ್ರಾಪರ್ಟಿ ಇದೆಯಲ್ಲ, ಮೂರು ಶೆಡ್ಯೂಲ್ ಒಂದೇ ಡಾಕ್ಯುಮೆಂಟ್ ಅಲ್ಲಿ ರಿಜಿಸ್ಟರ್ ಮಾಡೋರೆ ಪುಣ್ಯಾತ್ಮ. ಆಕ್ಚುಲಿ 25ಗೆ ಒಂದು ರಿಜಿಸ್ಟರ್ ಮಾಡ್ಬೇಕಾಯ್ತು, 26ಗೆ, ಸಾರಿ, 24 ಪತ್ರಕ್ಕೆ ಒಂದು ರಿಜಿಸ್ಟರ್ ಮಾಡ್ಬೇಕಾಯ್ತು, 25 ಪತ್ರ ಅಂತ ಒಂದು ರಿಜಿಸ್ಟರ್ ಮಾಡ್ಬೇಕಾಯ್ತು, 26 ಅಂತ ಒಂದು ರಿಜಿಸ್ಟರ್ ಮಾಡ್ಬೇಕಾಯ್ತು. ಇವ್ರು ಏನ್ ಮಾಡೋರೆ ಅಂದಾಗ ಡಾಕ್ಯುಮೆಂಟ್ ನಂಬರ್ 8245 ಅಂತ, ಈ 8245 ಡಾಕ್ಯುಮೆಂಟ್ಗೆ ಶೆಡ್ಯೂಲ್ ABC ಅಂತ item number 1, item number 2, item number 3. So ಈ ತರ ಮೂರು ಶೆಡ್ಯೂಲ್ಗಳು ಒಟ್ಟಿಗೆ ಸೇರಿಸಿ ತಗೊಂತಾ ಇದ್ದಾರೆ. ಮಾರೋರು ಮೂರು ಪ್ರಾಪರ್ಟಿ ಓನರು ಒಬ್ರೇನೆ, ತಗೊಳ್ಳೋರು ಮೂರು ಪ್ರಾಪರ್ಟಿ ಒಬ್ನೇನೆ ಅಂದ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಂಡವ್ರೆ. ಇದು ಸರಿನಾ ಡಾಕ್ಯುಮೆಂಟು ಅಂತ ನಾನು ಹೇಳ್ದೆ. ಸೊ ಈ ವಿಡಿಯೋ ಇಲ್ಲಿವರೆಗೂ ನಿಮ್ಗೆ ಅರ್ಥ ಆಯ್ತು ಅಂದಾಗ ಇದ್ರದ್ದು ಕಂಟಿನ್ಯೂಷನು ಮಾಡ್ತೀನಿ. ಸೊ ಇದು ಅರ್ಥ ಆಯ್ತು ಅಂದಾಗ ಲೈಕು, ಕಮೆಂಟ್ ಮಾಡಿ. ಈ ತರ ಎಕ್ಸ್ಪೀರಿಯನ್ಸು ನಿಮಗೂ ಆಗಬಹುದು. ನಿಮ್ಮ ಡಾಕ್ಯುಮೆಂಟು ಓಪನ್ ಮಾಡಿ ನೋಡಿ, ಅಲ್ಲಿ ಒರಿಜಿನಲ್ ಇದೆಯಾ ಅಥವಾ ಡೂಪ್ಲಿಕೇಟ್ ಇದೆಯಾ ಅಂತ.